Welcome back to Vishalakshi kannadathi YouTube channel. YouTuber Doctor Bro ಖ್ಯಾತಿಯ gagan ಅವರು Bigg boss ಸ್ಪರ್ಧಿಯಾಗಲಿದ್ದಾರೆ ಎಂಬ ಸುದ್ದಿ ಹರಡಿತ್ತು. ಆದರೆ ತಾವ್ಯಾಕೆ ಈ ಶೋಗೆ ಹೋಗುವುದಿಲ್ಲ ಎಂಬುದನ್ನು ಸ್ವತಃ gagan ಅವರೇ ಬಹಿರಂಗಪಡಿಸಿದ್ದಾರೆ. ಅದರ ವಿಡಿಯೋ ಒಂದು viral ಆಗಿದೆ. ಈ ಬಾರಿಯ Bigg boss ಘೋಷಣೆ ಆಗ್ತಿದ್ದಂತೆಯೇ ಅವರು ಹೋಗ್ತಾರೆ, ಇವರು ಹೋಗ್ತಾರೆ ಎನ್ನುವ ಸುದ್ದಿಗಳು ಸದ್ದು ಮಾಡಿದ್ದೇ ಮಾಡಿದ್ದು. ಅವರ ಪೈಕಿ ಬಹುತೇಕ ಮಂದಿ Bigg bossಗೆ ಈ ಬಾರಿ ಹೋಗಿಲ್ಲ. ಎಲ್ಲೆಡೆಯೂ ಹೆಸರು ಕೇಳಿಯೇ ಬರದವರೇ ಹೋದದ್ದು ಹೆಚ್ಚು. ಅತಿ ಹೆಚ್ಚು ಸದ್ದು ಮಾಡಿದ್ದ ಹೆಸರುಗಳ ಪೈಕಿ dr.bro ಖ್ಯಾತಿಯ ಯೂಟ್ಯೂಬರ್ gagan ಅವರು ಒಬ್ಬರು. ಇವರು ಹೋಗುವುದು ಬಹುತೇಕ ಖಚಿತ ಎಂದು ಹೇಳಲಾಗಿತ್ತು. ಇವರು ಹೋಗ್ತಿದ್ದಾರೆ ಎನ್ನುವುದು ಸುದ್ದಿಯಾಗುತ್ತಲೇ ಕೆಲವರು ಖುಷಿ ಹಂಚಿಕೊಂಡಿದ್ದರು. ಮತ್ತೆ ಹಲವರು ಅಭಿಮಾನಿಗಳು ಈ ಶೋ ನಿಮ್ಮಂತವರಿಗೆ ಅಲ್ಲ, ತುಂಬಾ ಒಳ್ಳೆಯ ಹೆಸರು ಮಾಡಿದ್ದೀರಿ, ಕೆಡಿಸಿಕೊಳ್ಳಬೇಡಿ, ಈ ಶೋ ಒಪ್ಪಿಕೊಳ್ಳಬೇಡಿ ಎಂದು ಬುದ್ಧಿಮಾತನ್ನು ಹೇಳಿದ್ದುಂಟು. ಅದರ ಹೊರತಾಗಿಯೂ ಕೊನೆಯ ಗಳಿಗೆಯವರೆಗೂ gagan ಅವರು ಹೋಗ್ತಾರೋ ಇಲ್ಲವೋ ಎನ್ನುವ ಕನ್ಫ್ಯೂಸನ್ನೇ ಇತ್ತು. ಇದೀಗ ಅವರು ಆ ಬಗ್ಗೆ ಬಹಿರಂಗಪಡಿಸಿದ್ದಾರೆ. ಫೇಸ್ಬುಕ್ ಲೈವ್ಗೆ Bigg boss ಆರಂಭಕ್ಕೂ ಮುನ್ನ ಬಂದ ಸಂದರ್ಭದಲ್ಲಿ ಅವರಿಗೆ ಈ ಪ್ರಶ್ನೆ ಕೇಳಲಾಗಿತ್ತು. Bigg bossಗೆ ಹೋಗ್ತೀರಾ ಎಂದು ಪ್ರಶ್ನಿಸಲಾಗಿತ್ತು. ಅದಕ್ಕೆ gagan ಅವರು ಇಲ್ಲ, ಹೋಗುವುದಿಲ್ಲ, 3 ತಿಂಗಳು ಒಂದೇ ಕಡೆ ಇರುವುದು ಕಷ್ಟವಾಗುತ್ತದೆ, 3 ತಿಂಗಳಿನಲ್ಲಿ 5 ದೇಶ ಸುತ್ತಬಹುದು ಎಂದು ಹೇಳಿದ್ದರು. ಅದರ ವಿಡಿಯೋ ಈಗ viral ಆಗಿದೆ. ಅಷ್ಟಕ್ಕೂ dr.bro ಸದ್ಯ ಕೆಲವು ತಿಂಗಳುಗಳಿಂದ ಸೈಲೆಂಟ್ ಆಗಿದ್ದಾರೆ. ಇವರ ದೇಶಗಳ ವಿಡಿಯೋ ಯಾವಾಗ ಬರುತ್ತೆ ಎಂದು ಅಭಿಮಾನಿಗಳಂತೂ ಕಾತರದಿಂದ ಕಾಯುತ್ತಲೇ ಇರುತ್ತಾರೆ. ಅತ್ಯಂತ ಕ್ಲಿಷ್ಟಕರ ಜಾಗದಲ್ಲಿ ಅಪಾಯ ಎನಿಸುವ ಮುಸ್ಲಿಂ ದೇಶಗಳಿಗೂ ಹೋಗಿ ಬಂದ ಖ್ಯಾತಿ ಈ ಯುವ ಯೂಟ್ಯೂಬರ್ದು. ಎಷ್ಟೋ ಬಾರಿ ಗುರು ಇಂಥ ಅಪಾಯ ಎಲ್ಲ ಮಾಡ್ಕೋಬೇಡಿ ಎಂದು ಅಭಿಮಾನಿಗಳು ಆತಂಕ ಪಟ್ಟಿಕೊಂಡಿರುವುದು ಇದೆ. ಇರೋ ಒಂದು ಹೃದಯನ ಎಷ್ಟು ಅಂತ ಗೆಲ್ತೀಯ ಗುರು ಎಂದು ಹಲವರು ಪದೇ ಪದೇ ಹೇಳುತ್ತಲೇ ಇರುತ್ತಾರೆ. ಆದರೆ ಕೆಲವು ತಿಂಗಳುಗಳಿಂದ gagan ಅವರು ಗೋ ಪ್ರವಾಸ ಎನ್ನುವ ಕಂಪನಿಯಲ್ಲಿ ಉದ್ಯಮ ಶುರು ಮಾಡಿಕೊಂಡಿರೋ ಕಾರಣ ವಿಡಿಯೋ ಹಾಕುವುದು ಕಡಿಮೆಯಾಗಿದೆ. ಈ ಉದ್ಯಮದ ಮೂಲಕ ಪ್ರವಾಸಿಗರಿಗೆ ದೇಶ ವಿದೇಶ ಸುತ್ತಿಸುತ್ತಿದ್ದಾರೆ dr.bro. So ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.